ಚಿಂತಾಮಣಿ ಕೆನರಾ ಬ್ಯಾಂಕಿಗೆ 53ನೇ ಸಂಸ್ಥಾಪನಾ ದಿನಾಚರಣೆ. ಚಿಂತಾಮಣಿ ನಗರದಲ್ಲಿರುವ ಕೆನರಾ ಬ್ಯಾಂಕಿನಲ್ಲಿ ಇಂದು ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ಕೆನರಾ ಬ್ಯಾಂಕಿನ ಜಿಎಂ ರವಿಕುಮಾರ್ ಹಾಗೂ ಬ್ಯಾಂಕಿನ ವ್ಯವಸ್ಥಾಪಕರಾದ ಶಂಕರ್ ಲಾಲ್ ರವರು ಹಾಗೂ ಹಿರಿಯ ಗ್ರಾಹಕರು ಸುಬ್ಬರಾವ್ ಪೈ ಭಾವಚಿತ್ರಕ್ಕೆ ಹೂವಿನ ಮಾಲೆ ಅರ್ಪಿಸಿ ಕೇಕ್ ಕತ್ತರಿಸುವ ಮೂಲಕ ಕೆನರಾ ಬ್ಯಾಂಕಿನ 53ನೇ ಸಂಸ್ಥಾಪನೆ ದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆನರಾ ಬ್ಯಾಂಕಿನ ಜಿಎಂ ರವಿಕುಮಾರ್, ಚಿಂತಾಮಣಿ ನಗರದಲ್ಲಿ ಕೆನರಾ ಬ್ಯಾಂಕ್ 1971 ದಲ್ಲಿ ಸ್ಥಾಪನೆಯಾಗಿ ಇಂದಿಗೆ 53 ವರ್ಷವಾಗಿದೆ. ಚಿಂತಾಮಣಿ ವಾಣಿಜ್ಯ ವ್ಯವಹಾರಗಳಿಗೆ ಹಾಗೂ ಮಾವಿನ ಹಣ್ಣು, ಟೊಮೆಟೊ ಇನ್ನು ಹಲವಾರು ಬೆಳೆಗಳಲ್ಲಿ ಹೆಚ್ಚಿನ ವಹಿವಾಟು ಹೊಂದಿದ್ದು ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಲ್ಲಿ ಚಿಂತಾಮಣಿ ಕೆನರಾ ಬ್ಯಾಂಕ್ 48,000 ಗ್ರಾಹಕರನ್ನು ಹೊಂದಿದೆ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು. ನಂತರ ಗ್ರಾಹಕರೊಂದಿಗೆ ಮಾತನಾಡಿ ತಮ್ಮ ಸಮಸ್ಯೆಗಳಿದ್ದಲ್ಲಿ ತಿಳಿಸಲು ಹೇಳಿದರು. ಆಗ ಹಲವು ಗ್ರಾಹಕರು ತಮ್ಮ ಸಮಸ್ಯೆಗಳನ್ನು ತಿಳಿಸಿದಾಗ ಅದಕ್ಕೆ ಸ್ಪಂದಿಸಿದ ಜೆಎಂ ರವಿಕುಮಾರ್ ಅವರು ಎಲ್ಲವನ್ನೂ ಮುಂದಿನ ದಿನಗಳಲ್ಲಿ ಸರಿಪಡಿಸಲಾಗುವುದು ಎಂದರು. ಹಾಗೂ ನಮ್ಮ ಗ್ರಾಹಕರು ಮಹಿಳೆಯರು, ರೈತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬ್ಯಾಂಕಿನಲ್ಲಿ ಸಿಗುವಂತ ಸಾಲ ಸೌಲಭ್ಯಗಳನ್ನು ಹಾಗೂ ಹೆಚ್ಚಿನ ಹಲವಾರು ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ನಂತರ ಇದೇ ಬ್ಯಾಂಕಿನಲ್ಲಿ ಸುಮಾರು 40 ವರ್ಷಗಳಿಂದ ವ್ಯವಹಾರ ನಡೆಸುತ್ತಿದ್ದ ಹಿರಿಯ ಗ್ರಾಹಕರಿಗೆ ಬ್ಯಾಂಕಿನ ಸಿಬ್ಬಂದಿಯೊಂದಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಿಬ್ಬಂದಿ ವರ್ಗ, ಗ್ರಾಹಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
RK news, Imran Khan, Chintamani.
53ನೇ ವರ್ಷ ಈಗ ಚಿಂತಾಮಣಿ ಕೆನರಾ ಬ್ಯಾಂಕು ಓಪನ್ ಮಾಡಿರೋ ದಿನ. ಕೆನರಾ ಬ್ಯಾಂಕ್ ಆ್ಯಕ್ಚುಲಿ ನ್ಯಾಷನಲೈಸ್ಡ್ ಬ್ಯಾಂಕ್ ನಿಮ್ಮೆಲ್ರಿಗೂ ಗೊತ್ತು. ಪರ್ಟಿಕ್ಯುಲರ್ ಆಗಿ ಕರ್ನಾಟಕದಲ್ಲಿಂದ ಹುಟ್ಟಿರೋ ಬ್ಯಾಂಕು, ಹೋಮ್ ಸ್ಟೇಟ್ ಬ್ಯಾಂಕ್ ಅಂತ ಹೇಳ್ಬೋದಾಯಿತು. ಅದರಲ್ಲಿ ಕೆನರಾ ಬ್ಯಾಂಕು ಶುರು ಮಾಡಿ 119 ವರ್ಷ ಆಗಿದೆ. ಟೋಟಲ್ ಕೆನರಾ ಬ್ಯಾಂಕ್ 119 ವರ್ಷ ಮುಂಚೆ ಜಸ್ಟು 1 ಲಕ್ಷ ಫಂಡು ಇದು ಮಾಡಿ ಶುರು ಮಾಡಿದ್ರು. ಇವಾಗ 23 ಲಕ್ಷ ಕೋಟಿಗಳು ನಾವು ಬಿಸ್ನೆಸ್ ಟೋಟಲ್ ಕೆನರಾ ಬ್ಯಾಂಕಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಸುಮಾರು ಕಡೆ ಎಲ್ಲ ಬ್ಯಾಂಕ್ಗಳೆಲ್ಲ ಓಪನ್ ಮಾಡಿ, ಬೆಂಗಳೂರು ಮತ್ತು ಫಸ್ಟ್ ಎಲ್ಲ ಮುಂಬೈ, ಡೆಲ್ಲಿ ಅವಾಗೆಲ್ಲ ಓಪನ್ ಮಾಡಿದ್ದೀವಿ. ಚಿಂತಾಮಣಿ ಒಳ್ಳೆ ಬಿಸ್ನೆಸ್ ಸೆಂಟರು. ಚಿಂತಾಮಣಿ ಒಳ್ಳೆ ಬಿಸ್ನೆಸ್ ಸೆಂಟ್ರು. ಪರ್ಟಿಕ್ಯುಲರ್ ಆಗಿ ರೈತರಿಗೆ ಒಂದು ಹಬ್ ಅಂತ ಹೇಳ್ಬೋದು. ಆಲ್ ಟೈಪ್ ಆಫ್ ಕ್ರಾಪ್ಸ್ಗೆ ಇಲ್ಲಿ ಚಿಂತಾಮಣಿನೇ ಹಬ್ಬು. ಪರ್ಟಿಕ್ಯುಲರ್ ಆಗಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ, ಚಿಕ್ಕಬಳ್ಳಾಪುರ ಬಿಟ್ಟು ಇವನ್ ಚಿಕ್ಕಬಳ್ಳಾಪುರಗಿಂತ ಚಿಂತಾಮಣಿಯಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ನಮ್ಮ ಸರ್ಕಾರ ಕೊಡ್ತಾ ಇದೆ. ಯಾಕೆಂದರೆ ರೈತರಿಗೆ ಇದು ಸೆಂಟ್ರ್ ಪ್ಲೇಸ್. ಯಾವುದೋ ರೈತರು ಇರಲಿ, ಮತ್ತು ಮ್ಯಾಂಗೋ ಇರಲಿ, ಆರ್ ಟೊಮೆಟೊ ಅಥವಾ ಕಕ್ಕೂನು ಮತ್ತು ಯಾವುದೋ, ಮತ್ತು ಇದು ಚಿಂತಾಮಣಿ ಪರ್ಟಿಕ್ಯುಲರ್ ಆಗಿ ಅಗ್ರಿಕಲ್ಚರ್ ಮತ್ತು MSME ಬಿಸ್ನೆಸ್ಗೆ ಇದು ಒಳ್ಳೆ ಬಿಸ್ನೆಸ್ ಸೆಂಟ್ರು. ಸೊ ಅದರಲ್ಲಿ 53ನೇ ವರ್ಷ ಈಗ ಕಂಪ್ಲೀಟ್ ಆಗಿ ಈಗ ನಡೀತಾ ಇದೆ ಕೆನರಾ ಬ್ಯಾಂಕು. ಒಳ್ಳೆ ಬಿಸ್ನೆಸ್ಸು. ಈಗ 119 ವರ್ಷ ಆಗಿರೋ ಟೈಮಲ್ಲಿ ಸುಮಾರು ಬ್ಯಾಂಕ್ಗಳು ನಾವು ಕೆನರಾ ಬ್ಯಾಂಕ್ ಜೊತೆ ಎಲ್ಲ ಮೆರ್ಜ್ ಆಗಿದೆ. ನಾವು ಕೆನರಾ ಬ್ಯಾಂಕು ಒಳ್ಳೆ ಬಿಸ್ನೆಸ್ ಮಾಡೋದ್ರಿಂದ ಬೇರೆ ಬೇರೆ ಸಣ್ಣ ಪುಟ್ಟ ಬ್ಯಾಂಕ್ಗಳು ಮತ್ತು ಯಾವ ಬ್ಯಾಂಕು ಪ್ರಾಪರಾಗಿ ಸ್ವಲ್ಪ ಬಿಸ್ನೆಸ್ಸು ಸರಿಯಾಗಿ ನಡೀತಾ ಇಲ್ವೋ ಅದೆಲ್ಲ ಬ್ಯಾಂಕ್ಗಳಲ್ಲಿ ಕೆನರಾ ಬ್ಯಾಂಕ್ ಜೊತೆ ಇದುವರೆಗೂ ನಿಯರ್ಲಿ ಒಂದು 10 ಬ್ಯಾಂಕ್ಗಳು ನಾವು ಮೆರ್ಜ್ ಮಾಡಿ, ಬಟ್ ಕೆನರಾ ಬ್ಯಾಂಕು ಇನ್ನೂ ಒಂದು 119 ವರ್ಷದಿಂದ ಒಳ್ಳೆ ಸರ್ವೀಸು ಪರ್ಟಿಕ್ಯುಲರಾಗಿ ಪಬ್ಲಿಕ್ಗೆ ಕೊಡ್ತಾಯಿದ್ವಿ. ಅದರಿಂದ ನಾವು ಇದು ಸರ್ಕಾರಿ ಬ್ಯಾಂಕ್ ಒಂದು ರೀಸನ್, it is a ಸರ್ಕಾರಿ ಬ್ಯಾಂಕು. ಮತ್ತು ಯಾವಾಗಲೂ ನಾವು ಕಸ್ಟಮರ್ಗೆ ಏನು ಬೇಕಾಗಿದೆ, ಅವರಿಗೆ ಏನು ಸೂಟಬಲ್ ಇರುತ್ತೆ ಅದೆಲ್ಲ ನೋಡಿ ನಾವು ಸ್ಕೀಮ್ಸು ಮತ್ತು ಡೆಪಾಸಿಟ್ ಸ್ಕೀಮ್ ಆಗಲಿ, ಲೋನ್ ಸ್ಕೀಮ್ ಆಗಲಿ, ಇನ್ಶೂರೆನ್ಸ್ ಸ್ಕೀಮ್ ಆಗಲಿ. ಈಗ ಕೆನರಾ ಬ್ಯಾಂಕು ನಾವು ಒಂದು ಒಬ್ಬ ನಾರ್ಮಲ್ ರೆಗ್ಯುಲರ್ ಕಸ್ಟಮರ್ಗೆ ನಾವು ಫಿನಾನ್ಷಿಯಲ್ ಆಗಿ ಏನೇನೆಲ್ಲ ಬೇಕಾಗಿದೆಯೋ, ನೀವು ನಾರ್ಮಲಾಗಿ ಏನಂದರೆ ಒಂದು ರೈತರಿಗೆಲ್ಲ ಒಂದು ಅಕೌಂಟ್ ಇದ್ದರೆ ಸಾಕು. ಓಕೆ, ಅಕೌಂಟ್ ಇದ್ದು ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತಾರೆ. ಅದು ಬಿಟ್ಟು ಏನು ಬೇಕಾದರೆ ಒಂದು ಇನ್ನೊಬ್ಬರಿಗೆ ದುಡ್ಡು ಕಳಿಸ್ಬೇಕು, ಮತ್ತು RTGS, NEFT, ಮೊದಲೆಲ್ಲ ಚೆಕ್ಕು ಮತ್ತು ಕ್ಲಿಯರಿಂಗ್ ಅದು ಇದೆಲ್ಲ ಇತ್ತು. ಇವಾಗ ಜಸ್ಟು ಮೊಬೈಲ್ ಇದ್ದರೆ ಸಾಕು, ಮೊಬೈಲ್ ಇದ್ದರೆ ಸಾಕು. ನೀವು ಎಂಟೈರ್ ಬ್ಯಾಂಕಲ್ಲಿ ನಾವು ಏನೇನು ಮಾಡ್ತಾ ಇದ್ದೀವೋ ನಿಯರ್ಲಿ 300 ಟೈಪ್ ಆಫ್ ಸರ್ವೀಸಸ್ ನಿಮ್ಮ ಮೊಬೈಲಲ್ಲೇ ನೀವೇ ಮಾಡ್ಕೋಬೋದು ಬ್ಯಾಂಕಿಂಗಲ್ಲಿ. ಜಸ್ಟ್ ಒಂದೇ ಒಂದು ಬ್ಯಾಂಕು, ಈಗ ಅದು ಸಹ ಬರಬೇಕಂತಲೇ ಇಲ್ಲ ಈಗ ಬ್ಯಾಂಕಲ್ಲೇ. ಈಗ ನಾವು ಟೆಕ್ನಾಲಜಿ ಬ್ಯಾಂಕಲ್ಲಿ ಟೆಕ್ನಾಲಜಿಕಲಾಗಿ ನಾವು ಹಬ್ಬೆಲ್ಲ ಓಪನ್ ಮಾಡ್ತಾ ಇದ್ದೀವಿ. ಮತ್ತು ಆನ್ಲೈನಲ್ಲೇ ನೀವು ಅಕೌಂಟು ಓಪನ್ ಮಾಡ್ಕೋಬೋದು. ಆನ್ಲೈನಲ್ಲೇ ಓಪನ್ ಮಾಡಿಕೊಂಡು ಅದರಲ್ಲಿ 300 ಟೈಪ್ ಆಫ್, ಈಗ ನಾರ್ಮಲಾಗಿ ಒಂದು ಕಸ್ಟಮರ್ ಒಂದು ಬ್ಯಾಂಕ್ ಬರುವಾಗ ಮ್ಯಾಕ್ಸಿಮಮ್ ಒಂದು 4-5 ಸರ್ವೀಸಸ್ ಯೂಸ್ ಮಾಡ್ತಾ ಇರ್ತೀವಿ. ಮ್ಯಾಕ್ಸಿಮಮ್ ಒಂದು ಅಕೌಂಟಲ್ಲಿ ದುಡ್ಡು ಹಾಕ್ತೀವಿ, ಲೋನ್ ತೊಗೊಳ್ತೀವಿ, ಇಲ್ಲ ಹೌಸಿಂಗ್ ಲೋನು ಯಾವುದೋ ಒಂದು, ಇನ್ನೊಬ್ಬರಿಗೆ ದುಡ್ಡು ಕಳಿಸ್ತೀವಿ, ಮತ್ತು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು, ಒಂದು ಮ್ಯಾಕ್ಸಿಮಮ್ ಒಂದು 10 ಸರ್ವೀಸಸ್ ನಮಗೆ ಗೊತ್ತಿರುತ್ತೆ ಬ್ಯಾಂಕಲ್ಲಿ. ನಾವು ಬ್ಯಾಂಕ್ ಹೋದರೆ ನಮ್ಮ 10 ಟೈಪ್ ಆಫ್ ಸರ್ವೀಸಸ್ ನಮಗೆ ಸಿಗುತ್ತೆ ಅಂತ ಗೊತ್ತಿರುತ್ತೆ. ಬಟ್ ಈ ಮೊಬೈಲ್ ಬ್ಯಾಂಕಿಂಗಲ್ಲಿ ನಿಯರ್ಲಿ 300 ಟೈಪ್ ಆಫ್ ಸರ್ವೀಸಸ್ಸು ನೀವು ಮೊಬೈಲಲ್ಲೇ ಮಾಡ್ಕೋಬೋದು. ಬ್ಯಾಂಕಿಗೆ ಬರಬೇಕಂತ ಅವಶ್ಯಕತೆಯೇ ಇಲ್ಲ. ಬಟ್ಟು ಏನೇನು ಬೇಕಾಗಿದೆಯೋ ಎಲ್ಲ ಇದನ್ನಲ್ಲೇ ಸಿಗುತ್ತೆ. ಈಗ ಪಾಸ್ಬುಕ್ ಎಲ್ಲ ಕೊಡ್ತಾ ಇದ್ದೀವಿ. ನೀವು ಈಗ ಇವನ್ ಇಲ್ಲಿ ಚಿಕ್ಕಬಳ್ಳಾಪುರ, ಸಾರಿ, ಚಿಂತಾಮಣಿಯಲ್ಲಿ ನಾರ್ಮಲಾಗಿ ತುಂಬ ಜನ ಜಾಸ್ತಿ ಇದು ಇರೋದು ಪಾಸ್ಬುಕ್ ಎಂಟ್ರಿ ಬೇಕು, ಪಾಸ್ಬುಕ್ ಎಂಟ್ರಿ ಬೇಕಂತ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಪಾಸ್ಬುಕ್ಕು ಎಷ್ಟೋ ಒಂದು ಪೇಜಸ್ ಪ್ರಿಂಟ್ ಮಾಡಿ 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 ನೀವು ಅದೆಲ್ಲ ಪ್ರಾಪರಾಗಿ ಇಟ್ಕೊಳ್ಳೋಕ್ಕೆ ಆಗಲ್ಲ ಡೆಫಿನೆಟಾಗಿ. ಯಾಕಂದರೆ ಎಷ್ಟೊಂದು ವರ್ಷಕ್ಕೆ ನೀವು ಪಾಸ್ಬುಕ್ ಇಟ್ಕೊಂಡಿರೋದು. ಬಟ್ ಮೊಬೈಲಲ್ಲಿ ಹಾಕಿದ್ರೆ ಪಾಸ್ಬುಕ್ಕಲ್ಲಿ ಬುಕ್ ಹೆಂಗೆ ಬರುತ್ತೋ ಅದೇ ಥರ ಮೊಬೈಲಲ್ಲಿ ಬರುತ್ತೆ. ಈ ಪಾಸ್ಬುಕ್ ಅಂತ ಇರುತ್ತೆ, ಪಾಸ್ಬುಕ್ಕಲ್ಲಿ ಏನಿರುತ್ತೋ ಅದರಲ್ಲಿ ಹಂಗೆ ಪಾಸ್ಬುಕ್ಕಲ್ಲಿ ಬರುತ್ತೆ. ನೀವು ಯಾವ ವರ್ಷ ಬೇಕಾದರೆ ಎಷ್ಟು ಬೇಕಾದರೆ ನೀವು ಇದರಲ್ಲಿ ಡೌನ್ಲೋಡ್ ಮಾಡಿ ಮಾಡ್ಕೋಬೋದು. ಇಲ್ಲಿ ಬಂದು ವೆಯ್ಟ್ ಮಾಡಬೇಕಂತನಿಲ್ಲ. ಈಗ ಯಾವುದೋ ಒಂದು ಕಡೆಗೆ ನೀವು ಪಾಸ್ಬುಕ್ ಕೊಡಿ, ನೀವು ಪ್ರೂಫ್ ಬೇಕು ಅಂತ ಕೇಳ್ತಾರೆ. ಇಮಿಡಿಯೇಟಾಗಿ ಒಂದು ಡೌನ್ಲೋಡ್ ಮಾಡಿ ಅವರಿಗೆ ಕಳಿಸ್ಬೋದು, ವಾಟ್ಸಪ್ಪಲ್ಲಿ ಕಳಿಸ್ಬೋದು, ನೀವು ಪ್ರಿಂಟ್ ತೆಗೆದು ಅವರಿಗೆ ಪ್ರೂಫ್ ಕೊಡ್ಬೋದು. ಇದೆಲ್ಲ ಇಷ್ಟೊಂದೆಲ್ಲ ಮೊಬೈಲಲ್ಲೇ ಮಾಡ್ಕೋಬೋದು. ಟೆಕ್ನಾಲಜಿಕಲಾಗಿ ಏಕೆ ಹೇಳ್ತಾನೆ ಅಂದರೆ, ಕೆನರಾ ಬ್ಯಾಂಕು ಟೆಕ್ನಾಲಜಿಕಲಾಗಿ ತುಂಬ ಸ್ಟ್ರಾಂಗ್ ಇದೆ. ನಾವು ಡಿಜಿಟಲ್ ಅಡ್ವಾನ್ಸ್ಮೆಂಟ್ ಏನೇನೆಲ್ಲ ಇದೆಯೋ ಅದು ಫಸ್ಟ್ ಕೆನರಾ ಬ್ಯಾಂಕಲ್ಲಿಂದ ಫಸ್ಟ್ ಕೊಡ್ತಾ ಇದೀವಿ. ಸೊ ಅಷ್ಟೊಂದೆಲ್ಲ ಇರುವಾಗ ಈಗ ನೀವು ಇದೆಲ್ಲ ಡೆಪಾಸಿಟು ಮತ್ತು ಈಗ ಪಬ್ಲಿಕ್ಗೆ, ಜನರಲ್ ಪಬ್ಲಿಕ್ಗೆ ಫಸ್ಟು ಸೇವಿಂಗ್ಸು, ಒಂದು ದುಡ್ಡು ಸೇವ್ ಮಾಡಬೇಕಾದ್ರೆ ಫಸ್ಟು ಏನು ಮೈಂಡಲ್ಲಿ ಬರುತ್ತೆ, ಬ್ಯಾಂಕ್ ಹೋಗಿ ಒಂದು ಡೆಪಾಸಿಟ್ ಮಾಡಬೇಕು, FD ಮಾಡಬೇಕು, ಅದು ಒಂದೇ ಗೊತ್ತಿರುತ್ತೆ. ಈಗ ಏನೇನೆಲ್ಲ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಇದೆಯಾವೋ ಅದೆಲ್ಲ ಈಗ ಎಲ್ಲರೂ ನಾರ್ಮಲ್ ಪಬ್ಲಿಕ್ ಈಗ ಸ್ವಲ್ಪ ಅವೇರ್ನೆಸ್ ಬಂದಿದೆ. ಮ್ಯೂಚುವಲ್ ಫಂಡ್ ಅಂದರೆ ಏನು, ಇನ್ಶೂರೆನ್ಸ್ ಅಂದರೆ ಏನು. ಈಗ ನನ್ನ ಹತ್ರ ಒಂದು ರಿಟೈರ್ ಆಗ್ತಾ ಇದ್ರು, ಅದು ಸ್ವಲ್ಪ ವಯಸ್ಸಾಗಿರೋರೆಲ್ಲ ಜಾಸ್ತಿ ಇದ್ದೀರಾ, ಒಂದು ಏಜ್ ಮೇಲೆ ಒಂದು ದುಡ್ಡು ಒಂದು 10 ಲಕ್ಷ ಇದೆ ಅಂತ ಇಟ್ಕೊಳ್ಳಿ. ನಾರ್ಮಲಾಗಿ 10 ಲಕ್ಷ ಒಂದೇ FDಯಲ್ಲಿ ಇಟ್ರು ಅದೇ ಡೆಪಾಸಿಟು, SBಯಲ್ಲಿ ಇಟ್ರು ಅದೇ ಡೆಪಾಸಿಟು. ಬಟ್ ನಾವು ಒಂದು ಬ್ಯಾಂಕಿಂದ ನಾವು ಏನು ಹೇಳ್ತೀವಿ ಅಂದರೆ, ಒಬ್ಬರು ಒಂದು 60 ವರ್ಷ ಮೇಲೆ ಒಂದು 10 ಲಕ್ಷ ಡೆಪಾಸಿಟು ಏನೋ ರಿಟೈರ್ಮೆಂಟ್ ಬೆನಿಫಿಟು ಯಾವುದೋ ದುಡ್ಡು ಇದೆ ಅಂತ ಇಟ್ಕೊಳ್ಳಿ. ಅದು ನಾವು ಯಾವಾಗಲೂ ಒಂದು 10 ಲಕ್ಷ ಹಂಗೆ ಡೈರೆಕ್ಟಾಗಿ ನೀವು ಫಿಕ್ಸ್ಡ್ ಡೆಪಾಸಿಟಲ್ಲಿ ಇಟ್ಬಿಡಬೇಕು, ಅದು ಚೆನ್ನಾಗಿರುತ್ತೆ ಅಂತ ಹೇಳಲ್ಲ. ಯಾಕೆಂದರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಯಾವಾಗಲೂ ಡೈವರ್ಸಿಫೈಡ್ ಇರಬೇಕು. ಒಂದು 10 ಲಕ್ಷ ಅಂದರೆ ಒಂದು 6-7 ಲಕ್ಷ 3 ವರ್ಷ ಇಲ್ಲ ರಿಟರ್ನ್ ಪ್ರಾಪರಾಗಿ ರಿಟರ್ನ್ ಇದು ಬರೋ ಥರ FDಯಲ್ಲಿ ಇರಬೇಕು. ಒಂದು 1 ಲಕ್ಷ ಇನ್ಶೂರೆನ್ಸಿಗೆ ಇರಬೇಕು, ಒಂದು 2 ಲಕ್ಷ ಜಾಸ್ತಿ ರಿಟರ್ನ್ ಬರೋ ಆ ಥರ ಮ್ಯೂಚುವಲ್ ಫಂಡಲ್ಲಿ ಇರಬೇಕು.
एक प्रोडक्ट है, उसमें 28 लाख तक का इंश्योरेंस है। तीन प्रकार के उसमें प्रोडक्ट हैं, एक 5,000, 25,000, 1 लाख एवरेज बैलेंस वाला।
तो मेरा आप सभी से निवेदन है कि वो जो भी महिलाएं जिनका अकाउंट है तो भी उसके अलावा आप केनरा एंजल के नाम से ये अकाउंट है, इसको ज़रूर खुलवाएं जो भी कोई आपके मिलने वाले हैं, पहली बात। उसके अलावा अगर महिला नहीं है, जनरल वैसे कोई कस्टमर है तो SB select, उसमें 8 लाख का सर हम इंश्योरेंस एज आज की तारीख में है, तो SB select वो खोलें। और सैलरीड पर्सन के लिए ऑलरेडी प्रीमियम पेरोल पैकेज के नाम से हमारे वो है, तो जो एग्जिस्टिंग कस्टमर है हमारे जो सैलरी यहाँ से ले रहे हैं उनको सबको कन्वर्ट करेंगे। ऑलरेडी कुछ इंस्टीट्यूट का हम कर चुके हैं 2-3 का, जैसे पॉलिटेक्निक कॉलेज और सेरिकल्चर कॉलेज और बाकी जो हमारे इंस्टीट्यूट रहे हैं उनका हम ये जो प्रीमियम पेरोल पैकेज है उसमें कन्वर्ट करेंगे। सारे खादी वाले भी हैं, उनका भी सैलरी पैकेज आ रहा है, जो कर्मचारी हैं उनको प्रीमियम पेरोल उसमें इंश्योरेंस का कवरेज है और बहुत सारे बेनिफिट्स हैं, उसमें कवरेज करेंगे। ये मिस्टर विशाल बताएंगे, थोड़ा बहुत बताइए आप एग्रीकल्चर के बारे में।
उनको हिंदी में बोलना पड़ेगा।
ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಒಂದಿದೆ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಅಂತ ಒಂದು ಎರಡು ಇದಾವೆ. ಮೇನ್ ಮೇನ್ ಇನ್ಶೂರೆನ್ಸ್ ಅಂತ ಇರೋದು ಇದು. ಏನಂದರೆ ಇದರಲ್ಲಿ ಜೀವನ್ ಜ್ಯೋತಿ ಯೋಜನೆದಲ್ಲಿ 50 ವರ್ಷದ ಒಳಗಡೆ ಯಾರಿದ್ದಾರೆ ಅವರೆಲ್ಲ ಎನ್ರೋಲ್ ಆಗ್ಬೋದು. ಅದರಲ್ಲಿ ವರ್ಷಕ್ಕೆ 436 ರೂಪಾಯಿ ಅಷ್ಟೇ ಕಟ್ಟಾಗುತ್ತೆ. ವರ್ಷಕ್ಕೆ 436 ರೂಪಾಯಿ ಕಟ್ಟಾದರೆ ಇದೇನಾದರೂ ಕಸ್ಟಮರ್ ಏನಾದರೂ ಯಾರು ಯಾರು ಅಪ್ಲೈ ಮಾಡಿರ್ತಾರೋ ಏನಾದರೂ ಡೆತ್ ಆದರೆ ಅವರಿಗೆ ಅವ್ರ ಮನೆಯವ್ರಿಗೆ ಯಾರು ನಾಮಿನಿ ಮಾಡಿರ್ತಾರಲ್ಲ ಅವ್ರಿಗೆ within one month 2 lakhs rupees central ಗೌರ್ಮೆಂಟಿಂದ ಬರುತ್ತೆ. ಜೀವನ್ ಜ್ಯೋತಿ ಸ್ಕೀಮ್ ಅಂತ. ಆದಷ್ಟು ಎನ್ರೋಲ್ ಮಾಡ್ಕೊಳ್ಳಿ. ಯಾರ್ಯಾರು 50 ವರ್ಷದ ಒಳಗಡೆ ಇದ್ದೀರೋ ಹೇಳ್ಬಿಟ್ಟು ಅದೊಂದು ಎನ್ರೋಲ್ ಮಾಡ್ಕೊಳ್ಳಿ. ಬರೀ ವರ್ಷಕ್ಕೆ 436 ರೂಪಾಯಿ ಕಟ್ಟಾಗುತ್ತೆ. ಇನ್ನೊಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ, ಅದರಲ್ಲಿ ವರ್ಷಕ್ಕೆ ಬರೀ 20 ರೂಪಾಯಿ. ಇದರಲ್ಲಿ 70 ವರ್ಷದವರೆಗೂ ಏಜ್ ಲಿಮಿಟ್ ಇರುತ್ತೆ. ಅದರಲ್ಲಿ ನೀವು ಏನಂದರೆ ಇದರಲ್ಲಿ ಯಾರು ಎನ್ರೋಲ್ ಆಗಿರ್ತಾರೆ, ಯಾರು ಆಕ್ಸಿಡೆಂಟ್ ಏನಾದ್ರು ಆಯ್ತಂದರೆ.
ಬರೀ ಲೇಡೀಸ್.
ಕೆನರಾ ಬ್ಯಾಂಕಲ್ಲಿ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಅಂತಂದರೆ ಥರ್ಡ್ ಪಾರ್ಟಿ ಪ್ರಾಡಕ್ಟ್ಸ್ ಅಂತ ಕರಿತೀವಿ. ಕೆನರಾ ರೊಬ್ಯಾಕೋ ಮ್ಯೂಚುವಲ್ ಫಂಡ್ಸ್ ಅಂತ ಬರುತ್ತೆ, ಜೊತೆಗೆ ಕೆನರಾ HSBC life insurance ಅಂತೇಳಿ ಬರುತ್ತೆ. This one of the best opportunity to investment in the market and guaranteed plans also. ನಿಮ್ಗೆ ಏನು ಅಂತಂದರೆ ಈಗ ಸರ್ ಹೇಳ್ದಂಗೆ ಡೈವರ್ಜೇಷನ್ ಫಂಡ್ಸ್ ಏನು ಮಾಡ್ತೀವಿ, ಒಂದು 10 ಲ್ಯಾಕ್ಸಲ್ಲಿ ಇದ್ರೆ ಡಿವೈಡ್ ಡಿವೈಡ್ ಮಾಡಿಕೊಂಡು ಫಂಡ್ಸ್ ಗ್ರೋತ್ ಮಾಡ್ಕೊಳ್ಳೋದಕ್ಕೆ, ಲೈಕ್ ಇನ್ಶೂರೆನ್ಸ್ ತಗೊಳ್ಳೋದಕ್ಕೆ ಕೆನರಾ ಬ್ಯಾಂಕು ಒಂದು ಒಳ್ಳೆ ಸ್ಟೆಪ್ಪನ್ನು ಇಟ್ಟಿದೆ. ಯಾಕೆಂದ್ರೆ ಈಗ ಕೆನರಾ ಬ್ಯಾಂಕಿಂದ ಬರೋಂಥ ಕಸ್ಟಮರ್ಸ್ ವ್ಯಾಲ್ಯೂಬಲ್ ಏನು ನೀವೆಲ್ಲ ವ್ಯಾಲ್ಯೂಬಲ್ ಕಸ್ಟಮರ್ಸ್ ಇದ್ದಾರ ಸರ್, ಇವರಿಗೆಲ್ಲ ಫ್ಯಾಮ್ಲೀಸ್ಗೆ ಇನ್ಶೂರೆನ್ಸ್ ಬೇಕು ಅಂತಂದರೆ ಆಲ್ ಸರ್ವಿಸ್ಸು ನಮ್ಮ ಕಸ್ಟಮರ್ಗೆ ನಾವೇ ಕೊಡಬೇಕು ಅಂತ ಉದ್ದೇಶದಲ್ಲಿ ಕೆನರಾ ಬ್ಯಾಂಕಲ್ಲಿ ಕೆನರಾ HSBC ಅಂತ ಒಂದು ಬ್ಯಾಂಕನ್ನು ಮರ್ಜ್ ಮಾಡಿಕೊಂಡು ನಾವೊಂದು ಕೆನರಾ ಪ್ರಾಡಕ್ಟ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ, ಇನ್ಶೂರೆನ್ಸ್ ಇನ್ವೆಸ್ಟ್ಮೆಂಟ್. ಇದರಲ್ಲಿ ಚೈಲ್ಡ್ ಪ್ಲಾನ್ಸ್ ಬರುತ್ತೆ, ರಿಟೈರ್ಮೆಂಟ್ ಪ್ಲಾನ್ಸ್ ಬರುತ್ತೆ, ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ ಬರುತ್ತೆ and again protection plans ಎಲ್ಲ ಬರುತ್ತೆ.